ನಮಸ್ಕಾರ, ತ್ರೀ ಬಿಗ್ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. Britain ಭೂತ ಬೆಚ್ಚಿದ ಕರುನಾಡು, ಎಂದಿನಿಂದಲೇ ಶುರು ರಾತ್ರಿ ಕರ್ಫ್ಯೂ. ಪುಕ್ಸಟ್ಟೆ ಓಡಾಡಿದ್ರೆ ಹುಷಾರ್, ನೈಟ್ ಕರ್ಫ್ಯೂ. ರಾಜ್ಯದ ಮೇಲೆ Britain ಕೊರೋನಾದ ಕರಿನೆರಳು ಬಿದ್ದಿರುವಂತದ್ದು. ಇಂದಿನಿಂದ ಒಂಬತ್ತು ದಿನಗಳ ಕಾಲ ನೈಟ್ ಕರ್ಫ್ಯೂ ಜಾರಿ ಆಗ್ತಾ ಇದೆ. ರಾತ್ರಿ ಹನ್ನೊಂದರಿಂದ ಬೆಳಗ್ಗೆ ಐದು ಗಂಟೆಯವರೆಗೂ ನೈಟ್ ಕರ್ಫ್ಯೂ ಜಾರಿಯಾಗ್ತಾ ಇರುವಂತದ್ದು. ಅಂತಹ ದೊಡ್ಡ ಬದಲಾವಣೆ ಏನಾಗಿಲ್ಲ ನೈಟ್ ಕರ್ಫ್ಯೂ ಜಾರಿ ಮಾಡ್ತಾ ಇರುವಂತದ್ರಿಂದ. ರಾಜ್ಯದ ಮೇಲೆ Britain ಅಲ್ಲಿ ಪತ್ತೆ ಆಗಿರುವಂತಹ ರೂಪಾಂತರಗೊಂಡಿರುವಂತಹ ಕೊರೋನಾದ ಆತಂಕ ಸಹಜವಾಗಿ ಮನೆ ಮಾಡಿದೆ. ಒಂಬತ್ತು ದಿನ ನೈಟ್ ಕರ್ಫ್ಯೂ ಅಂತ ಈಗ ರಾಜ್ಯ ಸರ್ಕಾರ ಮಾಡ್ಲಿಕ್ಕೆ ಮುಂದಾಗಿರುವಂತದ್ದು. ಅದು ಇವತ್ತು ರಾತ್ರಿಯಿಂದ ಅಪ್ಲೈ ಆಗ್ತಾ ಇದೆ. ನಿನ್ನೆ ಒಂದು ರೂಲ್ಸ್ ಹೊರಡಿಸಿದ್ರು, ಅದಾದ್ಮೇಲೆ ಅದ್ರ ಮಧ್ಯಾಹ್ನನೇ ಮತ್ತೆ ಆ ರೂಲ್ಸ್ ಚೇಂಜ್ ಆಗ್ತಾನೆ ಬಂತು. ಈಗ ಫೈನಲಿ ಹನ್ನೊಂದು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆಯಿಂದ ಬೆಳಗ್ಗೆ ಐದು ಗಂಟೆವರೆಗೂ ನೈಟ್ ಕರ್ಫ್ಯೂ ಅಂತ ಒಂದು ಮಾಡಿದ್ದಾರೆ. ತುರ್ತು ಅಗತ್ಯ ಸೇವೆಗಳು ಮಾತ್ರ ಲಭ್ಯ, ಅದ್ರ ಜೊತೆಗೆ ಇನ್ನೆಲ್ಲವೂ ಕೂಡ ಸಿಗ್ತಾ ಇದೆ. ಅದು ಏನೇನು ಅನ್ನೋದನ್ನ ಹೇಳ್ತೀನಿ, ಏನಿರುತ್ತೆ ಏನಿರಲ್ಲ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಆಸ್ಪತ್ರೆ, ಮೆಡಿಕಲ್ ಶಾಪು, ಆಂಬುಲೆನ್ಸ್ ಸೇವೆ ಅಬಾಧಿತ. ಆಟೋ, ಟ್ಯಾಕ್ಸಿ ಸೇವೆಗೂ ಕೂಡ ಯಾವುದೇ ರೀತಿಯಾದಂತಹ ಅಡ್ಡಿ ಇಲ್ಲ. ಗೂಡ್ಸ್ ವಾಹನಗಳ ಸಂಚಾರಕ್ಕೂ ಕೂಡ ನಿರ್ಬಂಧ ಇಲ್ಲ. K S R T C, B M T C, ಖಾಸಗಿ ಬಸ್ ಸಂಚಾರಕ್ಕೂ ಕೂಡ ಯಾವುದೇ ರೀತಿಯಾದಂತಹ ಅಡ್ಡಿ ಇಲ್ಲ. ರೈಲು ಸೇವೆ ಆಗಿರ್ಬೋದು, ಬಸ್ ಸೇವೆ ಆಗಿರ್ಬೋದು, ಆ ಅದು ಕೂಡ ಇರುತ್ತೆ. ಇನ್ನ ರೈಲು ಬಸ್ ಟಿಕೆಟ್ ಇದ್ರೆ ಆಟೋ ಪ್ರಯಾಣನೂ ಕೂಡ ಓಕೆ ಅಂತೆ. ಕಂಪನಿಗಳಲ್ಲಿ ಶೇಕಡ ಐವತ್ತರಷ್ಟು ರಾತ್ರಿ ಪಾಳಿ ಕೆಲಸವನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ರಾತ್ರಿ ಪಾಳಿ ಕೆಲಸ ಮಾಡೋರಿಗೆ I D card ಕಡ್ಡಾಯ. ಬೈಕ್ನಲ್ಲಿ ಹೋಗುವಂತ ಸಂದರ್ಭದಲ್ಲಿ I D card ಅನ್ನ ತೋರಿಸ್ಬೇಕು ಅಕಸ್ಮಾತ್ ಪೊಲೀಸರು ಹಿಡಿದಂತ ಸಂದರ್ಭದಲ್ಲಿ. ಇಪ್ಪತ್ನಾಲ್ಕು ಗಂಟೆ ಕೆಲಸದ ಕೈಗಾರಿಕೆಗಳಿಗೆ ಯಾವುದೇ ರೀತಿಯಾದಂತ ನಿರ್ಬಂಧ ಇಲ್ಲ. ಜನವರಿ ಎರಡರ ಬೆಳಗ್ಗೆ ಐದು ಗಂಟೆ ತನಕ ಕರ್ಫ್ಯೂ ಜಾರಿಯಲ್ಲಿರುತ್ತೆ. ರಾತ್ರಿ ಸುಮ್ಮನೆ ಓಡಾಡಿದ್ರೆ ಪೊಲೀಸರು ಬಿಡಲ್ಲ. ಬಟ್ ನೀವು ಯಾವ್ದಾದ್ರು ಒಂದು I D card ಅನ್ನ ಇಟ್ಕೊಂಡ್ರು ಕೂಡ ಅದನ್ನ ತೋರಿಸ್ಕೊಂಡು ಓಡಾಡ್ಬೋದು ಅನ್ನುವ ರೀತಿಯಲ್ಲಿದೆ ಈ ನೈಟ್ ಕರ್ಫ್ಯೂನ ಜಾರಿ ಮಾಡಿರುವಂತದ್ದು. ಸರ್ಕಾರದಿಂದ ಮಾರ್ಗಸೂಚಿ ರಿಲೀಸ್ ಆಗಿದೆ, ನಿಮ್ಗೆ ತೋರಿಸ್ತಾ ಇದೀವಿ ಮಾರ್ಗಸೂಚಿಯಲ್ಲಿ ಏನಿದೆ ಅಂತ. ತುರ್ತು ಅಗತ್ಯ ಸೇವೆಗಳು ಮಾತ್ರ ಲಭ್ಯ ಅಂದ್ರೆ ಇಲ್ಲಿ ಅದ್ರ ಜೊತೆಗೆ ಇನ್ನೆಲ್ಲವೂ ಕೂಡ ಲಭ್ಯ ಇದೆ. ಅಂದ್ರೆ ನೈಟ್ ಕರ್ಫ್ಯೂನಲ್ಲಿ ಏನಿರುತ್ತೆ ಏನಿರಲ್ಲ ಅಂತ ನೋಡೋದಾದ್ರೆ ಹನ್ನೊಂದು ಗಂಟೆ ನಂತರ ಯಾವ ಸೇವೆ ಸಿಗುತ್ತೆ, ಹಾಗಾದ್ರೆ ಮುಂಜಾನೆ ಐದರವರೆಗೂ ಯಾವ ಸೇವೆಗೆ ಅಡ್ಡಿ ಇಲ್ಲ ಅನ್ನೋದ್ರ ಬಗ್ಗೆನೇ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇರುವಂತದ್ದು. ಯಾವ ಸೇವೆ ಸಿಗುತ್ತೆ, ಯಾವ ಸೇವೆ ಸಿಗೋದಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ಕೆಲವರಿಗೆ ಇರಲಿಲ್ಲ, ಅದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ವಿ. ರಾತ್ರಿ ಹನ್ನೊಂದು ಗಂಟೆಯಿಂದ ಇವತ್ತಿನಿಂದಲೇ ಆ ಒಂದು ಕರ್ಫ್ಯೂ ಜಾರಿ ಆಗ್ತಾ ಇರುವಂತದ್ದು. ರಾತ್ರಿ ಹನ್ನೊಂದು ಗಂಟೆಯಿಂದ ಬೆಳಗ್ಗೆ ಐದು ಗಂಟೆವರೆಗೂ ಏನಿರುತ್ತೆ, ಆಸ್ಪತ್ರೆ, ಕ್ಲಿನಿಕ್ಕು, ಮೆಡಿಕಲ್ ಸ್ಟೋರು ಇವೆಲ್ಲವೂ ಕೂಡ ಇರುತ್ತೆ. ಸ್ಕ್ಯಾನಿಂಗ್ ಸೆಂಟರ್, ಆಂಬುಲೆನ್ಸ್ ಇವೆಲ್ಲವೂ ಕೂಡ ತುರ್ತು ಅಗತ್ಯ ಸೇವೆಗಳು ಇವಂತೂ ಇದ್ದೇ ಇರುತ್ತೆ. Petrol bunk, A T M ಅಗತ್ಯ ಸೇವೆ, ವಾಹನ ಸಂಚಾರ ಇವೆಲ್ಲವೂ ಕೂಡ ಇರುತ್ತೆ. ಅಂದ್ರೆ ಈ ಹಿಂದೆ ಇದ್ದಿದ್ದು ಎಲ್ಲದೂ ಕೂಡ ಇದೆ. ನಿಮ್ಗೆ ಏನಿರಲ್ಲ ಅನ್ನೋದು ಮೇನ್ ಇಂಪಾರ್ಟೆಂಟು, ಅದನ್ನ ಕೂಡ ಹೇಳ್ತಾ ಹೋಗ್ತೀವಿ. ಏನಿರೋದಿಲ್ಲ ಅನ್ನೋದನ್ನ, ಏನಿರುತ್ತೆ ಅನ್ನೋದನ್ನ ನೀವು ಗಮನಿಸ್ಬೋದು. ಇವೆಲ್ಲ ಯಾವತ್ತು ಏನೇ ಬಂದಾದ್ರೂ ಕೂಡ ಆಸ್ಪತ್ರೆ, ಕ್ಲಿನಿಕ್ಕು ಇವೆಲ್ಲವೂ ಕೂಡ ಓಪನ್ ಇದ್ದೇ ಇರ್ತವೆ. ಸ್ಕ್ಯಾನಿಂಗ್ ಸೆಂಟ್ರು, ಪೆಟ್ರೋಲ್ ಬಂಕ್ಗಳು ಇವೆಲ್ಲವೂ ಕೂಡ ಓಪನ್ ಇದ್ದೇ ಇರುತ್ತೆ. ಬಟ್ ಇಲ್ಲಿ ನೈಟ್ ಕರ್ಫ್ಯೂ ಜಾರಿ ಮಾಡ್ಲಿದಾರಲ್ಲ, ಏನಿರಲ್ಲ ಅಂತ ನಾವು ನಿಮ್ಗೆ ತೋರಿಸ್ತಾ ಹೋಗ್ತೀವಿ. ಹೋಟೆಲ್ ಇರೋದಿಲ್ಲ, ಯಾವತ್ತೂ ಇರೋದಿಲ್ಲ ಹನ್ನೊಂದು ಗಂಟೆ ನಂತರ. ಅದನ್ನು ಇವರು ಕೂಡ ಹೇಳಿದ್ದಾರೆ ಸರ್ಕಾರದವರು, ಹೋಟೆಲ್ ಇರೋದಿಲ್ಲ ಅಂತ. ಹೋಟೆಲ್ನವರು ಆಲ್ಮೋಸ್ಟ್ ಹತ್ತು, ಹತ್ತುವರೆ, ಹನ್ನೊಂದು ಗಂಟೆ ಹಿಂಗೆ ಕ್ಲೋಸ್ ಮಾಡ್ಕೊಳ್ತಾ ಹೋಗ್ತಾರೆ. ಇವರು ಕೂಡ ಹೇಳಿರುವಂಥದ್ದು ಅದೇ, ಹನ್ನೊಂದು ಗಂಟೆ ನಂತರ ಹೋಟೆಲ್ ಇರೋದಿಲ್ಲ ಅಂತ ಗೌರ್ಮೆಂಟ್ನವ್ರು ಹೇಳ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಈಗ ಪ್ರಮುಖವಾಗಿ ಬೇಕಾಗಿರುವಂಥದ್ದು ಬಸ್ ಸಂಚಾರದ ವ್ಯವಸ್ಥೆ ಅಲ್ವಾ, ಅದಿದ್ದೇ ಇರುತ್ತೆ, ಅದರಲ್ಲಿ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಇರೋದಿಲ್ಲ. ಇನ್ನು ಒಂದ್ ಕಡೆ ರೈಲು ಸಂಚಾರದ ವ್ಯವಸ್ಥೆ, ಸಾಕಷ್ಟು ಕಡೆ ನೈಟೇ ಟ್ರೈನ್ ಸಂಚಾರವನ್ನು ಮಾಡುವಂಥದ್ದು ಅದು ಕೂಡ ಇದ್ದೇ ಇರುತ್ತೆ, ಅದರಲ್ಲೂ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಇಲ್ಲ. ಇನ್ನು ಬೇರೆ ಊರಿಂದ ಹನ್ನೊಂದು ಗಂಟೆ ನಂತರ ಬಂದಂಥವ್ರು ಏನ್ ಮಾಡೋದು ಅನ್ನುವ ಪ್ರಶ್ನೆ ಇರುತ್ತಲ್ಲ, ಸೊ ಆಟೋ ವ್ಯವಸ್ಥೆ ಇರುತ್ತೆ, ಟ್ಯಾಕ್ಸಿ ವ್ಯವಸ್ಥೆ ಕೂಡ ಇರುತ್ತೆ. ಸೊ ಯಾವುದೇ ರೀತಿಯಾದಂಥ ಭಯ ಪಡುವಂಥ ಅಗತ್ಯ ಇಲ್ಲ. ನೀವು ಆ ಟಿಕೆಟ್ ತಗೊಂಡ್ಬಿಟ್ಟು ಆ ಆಟೋದಲ್ಲಿ ಸಂಚರಿಸ್ಬೋದು. ಆಟೋದವ್ರು ಕೇಳದೆ ಹೋದ್ರು ಅಕಸ್ಮಾತ್ ಪೊಲೀಸರು ಎಲ್ಲಾದ್ರೂ ಆ ಒಂದು ಆಟೋವನ್ನ ಹಿಡ್ದಂತಹ ಸಂದರ್ಭದಲ್ಲಿ ನೀವು ಆ ಟಿಕೆಟ್ ತೋರಿಸಿದ್ರೆ ಸಾಕು, ಸರ್ ಬೇರೆ ಊರಿಂದ ಬಂದಿದ್ದೆ, ಸೊ ಹೀಗಾಗಿ ನಾನು ಮನೆಗೆ ಹೋಗ್ಲಿಕ್ಕೋಸ್ಕರ ಈ ಆಟೋವನ್ನ ಬಳಸ್ತಾ ಇದ್ದೀನಿ ಅಂತ ಹೇಳ್ಬೋದು. ಸೊ ಕೆಲವೊಂದು ನಿಯಮಾವಳಿಗಳ ಪ್ರಕಾರ ಯಾವ್ದಾದ್ರು ಒಂದು ಟಿಕೆಟ್ ಅನ್ನ ತೋರಿಸಿದ್ರೆ ನೀವು ಓಡಾಡ್ಬೋದು. ಇನ್ನ ಏನಿರೋದಿಲ್ಲ ಅಂತ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಏನಿರೋದಿಲ್ಲ ಅನ್ನೋದನ್ನ ಗಮನಿಸೋದಾದ್ರೆ ಈ ಒಂದು ನೈಟ್ ಕರ್ಫ್ಯೂವಿನ ಸಂದರ್ಭದಲ್ಲಿ ನೈಟ್ ಕರ್ಫ್ಯೂನಲ್ಲಿ ಯಾವ ಸೇವೆ ಬಂದ್ ಆಗ್ತಾ ಇದೆ ಅನ್ನೋದು ಪ್ರಮುಖವಾಗಿರುವಂಥದ್ದು. ಇಲ್ಲಿ ಆಲ್ಮೋಸ್ಟ್ ಹನ್ನೊಂದು ಗಂಟೆಯ ನಂತರ ಎಲ್ಲವೂ ಕೂಡ ನಿಷೇಧ ಇದ್ದೇ ಇರುತ್ತೆ, ಸರ್ಕಾರ ಹೇಳೋದೇ ಬೇಡ. ಹನ್ನೊಂದು ಗಂಟೆ ನಂತರ ಆಲ್ಮೋಸ್ಟ್ ಕೆಲವೊಂದು ಸೇವೆಗಳು ಬಂದ್ ಆಗಿರ್ತವೆ. ಪ್ರಾವಿಷನ್ ಸ್ಟೋರ್ ತೆಗ್ದಿರ್ತಾರ ಹನ್ನೊಂದು ಗಂಟೆ ನಂತರ, ಇಲ್ವೇ ಇಲ್ಲ. ಹೋಟೆಲ್ ತೆಗ್ದಿರ್ತಾರ, ಇಲ್ವೇ ಇಲ್ಲ. ಸರ್ಕಾರ ಹೇಳಿದ್ರು ಒಂದೇ, ಹೇಳ್ದೆ ಹೋದ್ರು ಒಂದೇ, ಅವೆಲ್ಲ ಕ್ಲೋಸ್ ಆಗಿರ್ತಾರೆ. ಬಟ್ ರೆಸ್ಟೋರೆಂಟ್ ಎಲ್ಲ ಹನ್ನೊಂದು ಗಂಟೆ ಮೇಲೂ ಕೂಡ ತೆಗ್ದಿರ್ತಾ ಇದ್ವು, ಆದ್ರೆ ಈಗ ಬಂದ್ ಆಗ್ತಾ ಇದೆ. ಮದ್ಯದಂಗಡಿ ಕೂಡ ಬಂದಾಗಿರುತ್ತೆ ಹನ್ನೊಂದು ಗಂಟೆಯ ನಂತರ. ಥಿಯೇಟರ್ ಕೆಲವೊಂದು ನೈಟ್ ಶೋಗಳಿರ್ತಾವಲ್ಲ, ಅವು ಈಗ ಕ್ಯಾನ್ಸಲ್ ಆಗ್ತದೆ. ನೈಟ್ ಶೋ ಇರುವಂಥದ್ದು ಕ್ಯಾನ್ಸಲ್ ಆಗುತ್ತೆ. ನಾ ಪಬ್ಬು ಬಾರು ಎಲ್ಲವೂ ಕೂಡ ಕ್ಲೋಸ್ ಆಗಿರುತ್ತೆ ಹನ್ನೊಂದು ಗಂಟೆಯ ನಂತರ. ಹೋಟೆಲ್ ಕೂಡ ಬಂದಾಗಿರುತ್ತೆ, ಹೋಟೆಲ್ ಆಲ್ಮೋಸ್ಟ್ ಬಂದಾಗಿರುತ್ತೆ. ಸರ್ಕಾರ ಹೇಳ್ದೆ ಹೋದ್ರು ಕೂಡ ಈ ಟೈಮಲ್ಲೂ ಕೂಡ ಅಷ್ಟೇ ಬಂದಾಗಿದೆ. ಆ ಇನ್ನ ಫ್ಲೈಓವರ್ಗಳು ಬಂದಾಗಿರುತ್ತೆ, ಸ್ಪೆಷಲಿ ಫ್ಲೈಓವರ್ಗಳನ್ನ ಬಂದ್ ಮಾಡ್ತಾ ಇದ್ದಾರೆ ಹನ್ನೊಂದು ಗಂಟೆಯ ನಂತರ. ಬೀದಿ ಬದಿ ಹೋಟೆಲ್ಲು, ಚಾಟ್ ಸೆಂಟರು, ಮಾರ್ಕೆಟು ಇವು ಇವ್ರು ಹೇಳ್ದೆ ಹೋದ್ರು ಕೂಡ ಬಂದ್ ಮಾಡಿರ್ತಾರೆ.
ಇನ್ನ ಇಲ್ಲಿ ಪ್ರಮುಖವಾಗಿ ಗಮನಿಸ್ತಾ ಇದ್ವಿ ಏನಿರುತ್ತೆ ಏನಿರೋದಿಲ್ಲ ಅನ್ನೋದನ್ನ. ಇನ್ನ ಮೇನ್ಲಿ ಇರುವಂತದ್ದು ಮದ್ಯದ ಅಂಗಡಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಇತ್ತಲ್ಲ, ಅದಕ್ಕೂ ಕೂಡ ನಿಮ್ಗೆ ಉತ್ತರವನ್ನ ನೀಡ್ತಾ ಇದ್ವಿ. ರಾಜ್ಯದಲ್ಲಿ ನೈಟ್ ಕರ್ಫ್ಯೂ ಜಾರಿಯ ಹಿನ್ನೆಲೆಯಲ್ಲಿ ನೈಟ್ ಕರ್ಫ್ಯೂ ಜಾರಿಯ ಹಿನ್ನೆಲೆಯಲ್ಲಿ ರಾತ್ರಿ ಹನ್ನೊಂದು ಗಂಟೆ ನಂತರ ಮದ್ಯ ಮಾರಾಟವನ್ನ ಬಂದ್ ಮಾಡ್ಲಾಗ್ತಾ ಇದೆ. ಆಲ್ಮೋಸ್ಟ್ ಕೆಲವೊಂದು ಮದ್ಯದ ಅಂಗಡಿಗಳು ಹನ್ನೊಂದು ಗಂಟೆಯ ನಂತರ ಬಂದಿರ್ತಾ ಇದ್ವು. ಈಗ ಇನ್ನು ಕೆಲವೊಂದು ಅಂಗಡಿಗಳು ಒಂದು ಗಂಟೆವರೆಗೆಲ್ಲ ತೆಗೆದಿರ್ತಾ ಇದ್ವು, ಬಟ್ ಈಗ ಆಗಿಲ್ಲ. ಹನ್ನೊಂದು ಗಂಟೆಗೆ ಅವೆಲ್ಲವೂ ಕೂಡ ಕ್ಲೋಸ್ ಆಗಿರುತ್ತೆ. ಮದ್ಯದ ಅಂಗಡಿಗಳು ಕ್ಲೋಸ್. ಮಾರ್ಗಸೂಚಿ ಪಾಲಿಸದಿದ್ರೆ ಲಿಕ್ಕರ್ ಲೈಸೆನ್ಸ್ ಅನ್ನ ರದ್ದು ಮಾಡ್ತಾರಂತೆ. ರಾಜ್ಯ ಸರ್ಕಾರದಿಂದ ಕಠಿಣ ನಿಯಮ ಈ ರೀತಿಯಾಗಿ ಜಾರಿ ಮಾಡ್ಲಿಕ್ಕೆ ಮುಂದಾಗ್ತಾ ಇದೆ ಅಬಕಾರಿ ಇಲಾಖೆ. ಅಕಸ್ಮಾತ್ ಹನ್ನೊಂದು ಗಂಟೆ ನಂತರ ಏನಾದ್ರೂ ತೆಗೆದಿದ್ದು ನಮ್ಮ ಗಮನಕ್ಕೆ ಬಂದಿದ್ದೇ ಆದಲ್ಲಿ ಅವರ ಒಂದು ಲೈಸೆನ್ಸ್ ಅನ್ನ ರದ್ದು ಮಾಡ್ತಾರಂತೆ ಅಬಕಾರಿ ಇಲಾಖೆಯವರು. ರಾತ್ರಿ ಹನ್ನೊಂದರ ಮೇಲೆ ಹೊರಗೆ ಹೋದ್ರೆ ಹುಷಾರಂತೆ. ಹನ್ನೊಂದು ಗಂಟೆಯ ಒಳಗಡೆ ಬಸ್ ನಿಲ್ದಾಣಕ್ಕೆ ಹೋಗಬೇಕು. ರಾತ್ರಿ ಬಸ್ ಸಂಚಾರಕ್ಕೆ ಯಾವುದೇ ರೀತಿಯಾದಂತ ತೊಂದರೆ ಇಲ್ಲ. ಆದ್ರೆ ನೀವು ಬಸ್ ನಿಲ್ದಾಣಕ್ಕೆ ಹನ್ನೊಂದು ಗಂಟೆ ಒಳಗೆ ಹೋಗ್ಬಿಡ್ಬೇಕು. ಹನ್ನೊಂದು ಗಂಟೆ ಒಳಗಡೆ ಬಸ್ ನಿಲ್ದಾಣದಲ್ಲಿ ಇರಬೇಕು. ಈಗ ಹನ್ನೆರಡು ಗಂಟೆಗೆ ಬಸ್ ಇದೆ K S R T C bus ನಿಲ್ದಾಣದಲ್ಲಿ, ನಾವು ಹನ್ನೊಂದುವರೆಗೆ ಹನ್ನೊಂದು ಮುಕ್ಕಾಲಿಗೆ ಹೋಗ್ತೀನಿ ಅಂದ್ರೆ ಪಾಸಿಬಿಲಿಟೀಸ್ ಇರುತ್ತೆ. ಪ್ರೀ ಬುಕ್ಕಿಂಗ್ ಮಾಡ್ಕೊಂಡಿದ್ರೆ, ಫಸ್ಟೇ ಬುಕ್ ಮಾಡ್ಕೊಂಡಿದ್ರೆ ಅದನ್ನ ನೀವೆಲ್ಲಾದ್ರೂ ಹೋಗುವಂತ ಸಂದರ್ಭದಲ್ಲಿ ಆಟೋದಲ್ಲಿ ಹೋಗ್ಬೇಕಾದ್ರೆ ಅಲ್ಲಿರುವಂತ ಪೊಲೀಸರು ಏನಾದ್ರೂ ಇಟ್ಕೊಂಡ್ರೆ, ಸರ್ ಫಸ್ಟೇ ಬುಕ್ ಮಾಡಿದೀವಿ ನೋಡಿ ಸರ್, ಇಲ್ಲಿದೆ ಮೆಸೇಜ್ ಬಂದಿದೆ ಅಂತ ತೋರ್ಸಿದ್ರು ಬೇಕಿದ್ರೆ ಬಿಡ್ತಾರೆ. ಅಂಥದ್ರಲ್ಲಿ ಆ ದೊಡ್ಡ ಆತಂಕ ಪಡುವಂತ ವಿಚಾರ ಇಲ್ಲ. ಬಟ್ ಸುಮ್ ಸುಮ್ನೆ ಆಟೋದಲ್ಲಿ ತಿರುಗುವಂತ ಸಂದರ್ಭದಲ್ಲಿ ಅಕಸ್ಮಾತ್ ನೀವು ಪೊಲೀಸರ ಕೈಗೆ ಸಿಕ್ಕ ಬಿದ್ರೆ ಆ ಟೈಮಲ್ಲಿ ಆ ಅವರು ಫೈನ್ ಹಾಕ್ತಾರೋ ಅಥವಾ ಏನ್ ಮಾಡ್ತಾರೋ ಗೊತ್ತಿಲ್ಲ. ಅದ್ರ ಬಗ್ಗೆ ಇನ್ನೂ ಅಷ್ಟೇ ಗೊತ್ತಾಗ್ಬೇಕಾಗಿರುವಂಥದ್ದು. ಇನ್ನು ಆಟೋ ಟ್ಯಾಕ್ಸಿ ಇರುತ್ತೆ, ಅದಕ್ಕೂ ಕೂಡ ಹಲವು ರೂಲ್ಸ್ಗಳನ್ನ ಮಾಡಿದ್ದಾರೆ. ಬಸ್ಸು, ರೈಲ್ವೆ, ವಿಮಾನ ಪ್ರಯಾಣದ ಟಿಕೆಟ್ ಇರಲೇಬೇಕು. ಬೇರೆ ಊರಿಂದ ಬೆಂಗಳೂರಿಗೆ ಬಂದಂತ ಸಂದರ್ಭದಲ್ಲಿ ನಿಮ್ ನಿಮ್ಮ ಮನೆಗಳಿಗೆ ಹೋಗ್ಬೇಕು ಅಂದ್ರೆ ಆ ಒಂದು ಟಿಕೆಟ್ ಅನ್ನ ತೋರಿಸ್ಬೋದು ಪೊಲೀಸರು ಹಿಡಿದಂತ ಸಂದರ್ಭದಲ್ಲಿ. ಆಗಿದ್ದಾಗ ನೋ ಪ್ರಾಬ್ಲಮ್. ರೈಲು ಪ್ರಯಾಣಿಕರಿಗೆ ಬಿಗ್ ರಿಲೀಫ್, ಎಲ್ರಿಗೂ ಕೂಡ ಬಿಗ್ ರಿಲೀಫೇ ಇದು. ಇನ್ನು ರೈಲು ಪ್ರಯಾಣಿಕರಿಗೂ ಕೂಡ ಅಷ್ಟೇ, ನೈಟ್ ಕರ್ಫ್ಯೂ ಇದ್ದರೂ ಕೂಡ ಓಡ್ತವೆ ರೈಲುಗಳು. ನೈಟ್ ಕರ್ಫ್ಯೂ ಇದ್ರೂ ರೈಲುಗಳು ಓಡ್ತವೆ, ಬಸ್ಗಳು ಕೂಡ ಓಡ್ತವೆ, ವಿಮಾನ ಸಂಚಾರನೂ ಕೂಡ ಇರುತ್ತೆ, ಯಾವುದಕ್ಕೂ ಕೂಡ ಪ್ರಾಬ್ಲಮ್ ಇಲ್ಲ. ಗೂಡ್ಸ್ ಸಂಚಾರನೂ ಕೂಡ ಇರುತ್ತೆ, ಯಾವುದಕ್ಕೂ ಕೂಡ ಪ್ರಾಬ್ಲಮ್ ಇಲ್ಲ ಅಂತ ಅದಕ್ಕೆ ಹೇಳ್ತಾ ಇದ್ದೀನಿ. ಅಂತರ್ ಜಿಲ್ಲೆ, ಅಂತರ್ರಾಜ್ಯ ಸಂಚಾರನೂ ಕೂಡ ಇರುತ್ತೆ. ಸಂಚಾರದ ವ್ಯವಸ್ಥೆಯಲ್ಲಿ ಯಾವುದೇ ರೀತಿಯಾದಂಥ ವ್ಯತ್ಯಯ ಇಲ್ಲ. ವಿಮಾನ ಸಂಚಾರ, ಟ್ರೈನ್ ಸಂಚಾರ, ಬಸ್ ಸಂಚಾರ, ಇದರಲ್ಲಿ ಭಯ ಪಡೋದೇ ಬೇಡ. ಯಾವುದೇ ಸಂಚಾರದಲ್ಲೂ ಕೂಡ ಏರ್ಫೇರ್ ಆಗ್ತಾ ಇಲ್ಲ, ವ್ಯತ್ಯಯ ಆಗ್ತಾ ಇಲ್ಲ.
ಈ ಬಗ್ಗೆ ನ್ಯೂಸ್ ಏಟೀನ್ ಕನ್ನಡದ ಜೊತೆ ನೈಋತ್ಯ ರೈಲ್ವೆಯ ಹಿರಿಯ ವಿಭಾಗೀಯ ವಾಣಿಜ್ಯ ವ್ಯವಸ್ಥಾಪಕರಾಗಿರುವಂತ ಎ ಎನ್ ಕೃಷ್ಣಾರೆಡ್ಡಿ ಅವರು ಮಾತನಾಡಿದ್ದಾರೆ. ಏನ್ ಹೇಳಿದ್ರು ಕೇಳೋಣ.
ಇವತ್ತು ರಾತ್ರಿಯಿಂದ ಮತ್ತೆ ಒಂದು ಆ ಹತ್ತು ದಿನಗಳ ಕಾಲದ ಕರ್ಫ್ಯೂ ಅನ್ನ ಜಾರಿ ಮಾಡೋದಕ್ಕೆ ರಾಜ್ಯ ಸರ್ಕಾರ ಆದೇಶ ಮಾಡಿರುವಂತದ್ದು. ಈ ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ಸದ್ಯಕ್ಕೆ news eighteen Kannada ಜೊತೆ ಹಿರಿಯ ವಾಣಿಜ್ಯ ವಿಭಾಗದ ವ್ಯವಸ್ಥಾಪಕರಾಗಿರುವಂತಹ ಎ ಎನ್ ಕೃಷ್ಣಾರೆಡ್ಡಿ ಅವರಿದ್ದಾರೆ. ಅವ್ರನ್ನೇ ಮಾತಾಡ್ಸೋಣ, ಯಾವ ರೀತಿ ಇರುತ್ತೆ ಅಂತ. ಸರ್, ಟ್ರೈನ್ಗಳು ಇರುತ್ತವೋ ಇಲ್ವೋ ಅನ್ನೋದು ಪ-
ಟ್ರೈನ್ಗಳಿರುತ್ತೆ. ಹತ್ತರಿಂದ ಆರು ಮಧ್ಯೆ ಇರುವಂಥ ಟ್ರೈನ್ಸ್ ತುಂಬ ಕಮ್ಮಿ.
ಯಾವುದೇ ಓಡಾಟಕ್ಕೂ ಏನು ಸಮಸ್ಯೆ ಇಲ್ಲ, ಏನು ಸಮಸ್ಯೆ ಇಲ್ಲ.
ಈ ಟ್ರೈನ್ಗಳ ಓಡಾಟಕ್ಕೇನು ಸಮಸ್ಯೆ ಇಲ್ಲ.
ಅಂದ್ರೆ ನೀವು ಈಗ ಆ, ಮಧ್ಯರಾತ್ರಿ ಇನ್ ಕೇಸ್ ಕೆಲವೊಂದು ಟ್ರೈನ್ಗಳು ಇರ್ತವೆ, ಆಗ ಹತ್ತು ಗಂಟೆ ಮುಂಚಿತವಾಗಿ ಬಂದಿರೋ ಪ್ರಯಾಣಿಕರಿಗೆ ಏನಾದರೂ ನೀವು ಇಲ್ಲಿ ವ್ಯವಸ್ಥೆ ಮಾಡಿದ್ದೀರಾ ಅಥವಾ ಅವರು?
ರೈಲ್ವೆ ಸ್ಟೇಷನ್ನಲ್ಲಿ ಪ್ರಯಾಣಿಕರಿಗೆ ಬೇಕಾದಂಥ ಎಲ್ಲ ಸೌಲಭ್ಯಗಳಿದ್ದಾವೆ. ವೆಯ್ಟಿಂಗ್ ಹಾಲ್ಸ್ ಇದ್ದಾವೆ, ಪ್ಲಾಟ್ಫಾರ್ಮ್ಸಲ್ಲಿ ಕೂತ್ಕೊಳ್ಳೋದಕ್ಕೆ ಕುರ್ಚಿಗಳಾಗಲಿ, ವೆಯ್ಟಿಂಗ್ ಹಾಲ್ ಎಲ್ಲ ಇರುತ್ತದೆ. ಸೊ ಹತ್ತು ಗಂಟೆ ಮೇಲಿರುವಂಥ ಗಾಡಿಗೆ ಹತ್ತು ಗಂಟೆ ಮುಂಚಿತವಾಗಿ ಬಂದು ಅವರು ರೈಲ್ವೆ ಸ್ಟೇಷನಲ್ಲಿ ತಂಗ್ಬೋದು. ಆ ರೀತಿ ಏನು ಸಮಸ್ಯೆ ಇಲ್ಲ.
ಅಂದ್ರೆ ಇವಾಗ ಆ, ಮಧ್ಯರಾತ್ರಿ ಜಾಸ್ತಿ ಟ್ರೈನ್ಗಳಿಲ್ಲ ಅಂತ ಅನ್ಸುತ್ತೆ ನಿಮಗೆ. ಯಾವುದು ಟೈಮಲ್ಲಿ ಜಾಸ್ತಿ ಟ್ರೈ ಟ್ರೈನ್ಗಳಿರುತ್ತವೆ ಅಂತ?
ನಮ್ಮದು morning five six morning six to night ten ಒಳಗೆ ಮ್ಯಾಕ್ಸಿಮಮ್ ಟ್ರೈನ್ಸ್ ಇದೆ. ಒಂದೊಂದು ಟ್ರೈನು ಹತ್ತು ಗಂಟೆ ಮೇಲೆ ಕೂಡ ಇದೆ ಡಿಪಾರ್ಚರ್ಸ್, ಹನ್ನೊಂದು ಗಂಟೆಗೆ ಇದೆ, ಕೆಲವೊಂದು ಐದು ಗಂಟೆಗೆ ಬರುತ್ತೆ, ಬಟ್ ತುಂಬ ಕಮ್ಮಿ. ಹಾಗಾಗಿ ಸ್ವಲ್ಪ ಮುಂಚಿತವಾಗಿ ರೈಲ್ವೆ ಸ್ಟೇಷನ್ಗೆ ಬರೋದು, ಮತ್ತು ಒಂದು ವೇಳೆ ಬೇಗ ಅರ್ಲಿ ಮಾರ್ನಿಂಗ್ ಫೈವ್ ಓ ಕ್ಲಾಕ್ಗೆ ಬಂದರೆ ಬೈ ಚಾನ್ಸ್ ಇನ್ನೊಂದು ಗಂಟೆ ರೈಲ್ವೆ ಸ್ಟೇಷನ್ ಉಳಿದು ಮತ್ತೆ ಹೋದರೆ ಅನುಕೂಲ ಆಗುತ್ತೆ ಪ್ರಯಾಣಿಕರಿಗೆ.
ಅಂದ್ರೆ ಈಗ ಅಂದ್ರೆ ತುಂಬಾ ಗಾಡಿಗಳು ಮೈಸೂರಿಗೆ ಹೋಗುತ್ತೆ ಮತ್ತೆ ಹುಬ್ಬಳ್ಳಿಗೆ, ಆ ಥರದ ಗಾಡಿಗಳನ್ನು ಮಿಡ್ ನೈಟ್ ಅಲ್ಲಿ ಹೊರಡುವಂತ ಗಾಡಿಗಳಿದೆಯಾ?
ನಮ್ಮ intra state movement maximum day ಟೈಮಲ್ಲಿದೆ, ಮತ್ತು ಹತ್ತು ಗಂಟೆ ಮುಂಚಿತವಾಗಿ ಡಿಪಾರ್ಚರ್ಸ್ ಆಗುತ್ತೆ. ಸೊ ಹಾಗಾಗಿ ಇಂಟ್ರಾ ಸ್ಟೇಟ್ ಮೂವ್ಮೆಂಟ್ ವಿತಿನ್ ರಾಜ್ಯ ಸರ್ ಅಂದರೆ ನಮ್ಮ ರಾಜ್ಯದಲ್ಲಿ ಮೂವ್ಮೆಂಟ್ಗೆ ಯಾವುದೇ ರೀತಿಯ ತೊಂದರೆ ಇಲ್ಲ.
ಅಂದ್ರೆ ಒಟ್ಟಿನಲ್ಲಿ ಯಾವುದೇ ರೀತಿಯಾದಂತ ರೈಲು ಓಡಾಟದಲ್ಲಿ ಯಾವುದೇ ತೊಡಕಿರಲ್ಲ, ಅದು ಯಥಾಸ್ಥಿತಿಯಾಗಿ ಕರ್ಫ್ಯೂ ಇದ್ರೂ ಕೂಡ ಓಡಾಡುತ್ತೆ ಅನ್ನೋದು ನಿಮ್ಮ ಮಾತು.
ಹೌದು.
Thank you sir. News eighteen Kannada. ಇದಿಷ್ಟು ಏನೋ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಚೇತನ್ ಜೊತೆ Ashiq Mulki, news eighteen Kannada, Bengaluru.
Curfew ಅಲ್ಲ ಕಂಡೀಷನ್ಸ್. ನೈಟ್ ಕರ್ಫ್ಯೂ ಯಾವ ಪುರುಷಾರ್ಥಕ್ಕೆ? ರಾತ್ರಿ ಎಲ್ಲರೂ ಮಲಗಿದ ಮೇಲೆ ಕರ್ಫ್ಯೂ ಬೇಕಾ? ಅದನ್ನೇ ಹೇಳ್ತಾ ಇದ್ದೀನಿ. ಈ ಒಂದು ನೈಟ್ ಕರ್ಫ್ಯೂ ಸುಮ್ನೆ ಕಾಟಾಚಾರಕ್ಕಷ್ಟೇ, ಯಾರನ್ನ ಮೆಚ್ಚಿಸ್ಲಿಕ್ಕೆ ಅಂತ ಮಾತ್ರ ಗೊತ್ತಾಗ್ತಾ ಇಲ್ಲ. ಹನ್ನೊಂದು ಗಂಟೆ ಎಲ್ಲರೂ ಮಲಗಿರ್ತಾರೆ, ಎಲ್ಲವೂ ಕೂಡ ಬಂದಾಗಿರ್ತವೆ. ಇನ್ನ ಇರೋ ಬರೋ ಸಂಚಾರಕ್ಕೆ ಎಲ್ಲದಕ್ಕೂ ಕೂಡ ವ್ಯವಸ್ಥೆಯನ್ನ ಮಾಡಿಕೊಟ್ಟು ನೈಟ್ ಕರ್ಫ್ಯೂ ಅಂತ ಅದಕ್ಕೊಂದು ಹೆಸರು ಬೇರೆ ಇಟ್ಟಿದ್ದಾರೆ, ಹನ್ನೊಂದರಿಂದ ಬೆಳಗ್ಗೆ ಐದು ಗಂಟೆವರೆಗೂ ಅಂತ. ಜನರ ಓಡಾಟ ಇಲ್ಲದ ವೇಳೆ ಕರ್ಫ್ಯೂ ಬೇಕಿತ್ತ? ಇವ್ರು ಹಾಕ್ದೆ ಹೋದ್ರು ಕರ್ಫ್ಯೂನೇ ಅದು. ಇವ್ರು ಯಾವುದೇ ರೀತಿಯಾದಂಥ ನಿಯಮಗಳನ್ನ ಮಾಡದೆ ಹೋದ್ರು ಕರ್ಫ್ಯೂ ಇದ್ದಂಗೆ. ರಾತ್ರಿ ಹನ್ನೊಂದು ಗಂಟೆಯಿಂದ ಬೆಳಗ್ಗೆ ಐದು ಗಂಟೆವರೆಗೂ ಬಸ್ಸು ರೈಲು ಓಡಾಡಿದ್ರೆ ಜನ ಬರೋದಿಲ್ವಾ? ಆಟೋ ಟ್ಯಾಕ್ಸಿಯಲ್ಲಿ ಜನ ಓಡಾಡಿದ್ರೆ ಫಲ ಆದ್ರೂ ಏನು? ಯಾಕೆಂದ್ರೆ ಟಿಕೆಟ್ ಇಟ್ಕೊಂಡು ಅವ್ರು ಓಡಾಡ್ಬೋದು, ಅವ್ರ I D card ಇಟ್ಕೊಂಡು ಅವ್ರು ಓಡಾಡ್ಬೋದು, ಅಥವಾ ಅವ್ರು ಏನಾದ್ರೂ ಪ್ರಶ್ನೆ ಮಾಡಿದಂತ ಸಂದರ್ಭ ಇಲ್ಲ ನಾವು ಎಲ್ಲೋ ಹೋಗ್ತಾ ಇದೀವಿ ಅಂತ ಹೇಳ್ಬಿಟ್ರು ಕೂಡ ಬಿಟ್ಟು ಬಿಡ್ತಾರೆ. ಮತ್ತೆ ಇನ್ಯಾವ ಪುರುಷಾರ್ಥಕ್ಕೆ ಮಾಡಿದ್ದಾರೆ ಸರ್ಕಾರ ಈ ನೈಟ್ ಕರ್ಫ್ಯೂ ಅನ್ನೋದೇ ಈಗ ಪ್ರಶ್ನೆ. ನೈಟ್ ಕರ್ಫ್ಯೂ ವಿಚಾರದಲ್ಲಿ ಎಡವಟ್ಟಾಯ್ತಾ ಸರ್ಕಾರದ್ದು? First of all night curfew ಅನ್ನುವಂತ ನಿರ್ಧಾರ ಮಾಡಿದ್ದಾದ್ರೂ ಯಾಕೆ ಅನ್ನುವಂಥ ಪ್ರಶ್ನೆ ಇದೆ. ಅಂಥದ್ರಲ್ಲಿ ಅದರ ನಿಯಮವನ್ನು ಕೂಡ ಚೇಂಜ್ ಮಾಡಿ ರಾತ್ರಿ ಹನ್ನೊಂದು ಗಂಟೆಯಿಂದ ಬೆಳಗ್ಗೆ ಐದು ಗಂಟೆವರೆಗೂ ಅಂತ ಹೇಳಿದ್ರು. ಆತುರವಾಗಿ ನಿರ್ಧಾರ ಮಾಡಿ ಆಯ್ತಾ ಮುಖಭಂಗ. ಯಾಕೆಂದ್ರೆ ಸಾಮಾಜಿಕ ಜಾಲತಾಣವನ್ನ ಯೂಸ್ ಮಾಡುವಂತವ್ರು ನೋಡ್ಬೋದು ಯಾವ ರೀತಿಯಾಗಿ ಸರ್ಕಾರಕ್ಕೆ ಅಲ್ಲಿ ನಗೆಪಾಟಲಿಗೀಡಾಗಿದೆ ಸರ್ಕಾರದ ಆದೇಶ ಅಂತ. ಸರ್ಕಾರದ ನಿರ್ಧಾರಕ್ಕೆ ಎಲ್ಲೆಡೆ ಅಸಮಾಧಾನ ಕೂಡ ವ್ಯಕ್ತವಾಗಿದೆ. ಅಸಮಾಧಾನ ಅನ್ನೋದಕ್ಕಿಂತ ನಗೆಪಾಟಲಿಗೀಡಾಗಿದೆ. ಇನ್ನು ಈ ಒಂದು ನೈಟ್ ಕರ್ಫ್ಯೂದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವು ರಾಜಕಾರಣಿಗಳು ಮಾತನಾಡಿದ್ದಾರೆ. ನೈಟ್ ಕರ್ಫ್ಯೂಗಿಂತ ಫುಲ್ ಕರ್ಫ್ಯೂ ಮಾಡ್ಬಿಡ್ಲಿ ಅಂತ ಸಂಸದ ಡಿ ಕೆ ಸುರೇಶ್ ಅವರು ಹೇಳಿಕೆಯನ್ನ ನೀಡಿರುವಂತದ್ದು. ವ್ಯಾಕ್ಸಿನೇಷನ್ ಬಂದಿದೆ ಅಂದಮೇಲೆ ನೈಟ್ ಕರ್ಫ್ಯೂ ಯಾಕ್ರಿ, ವ್ಯಾಕ್ಸಿನೇಷನ್ ಬಂದ ಮೇಲೆ ಬೇರೆ ವೈರಸ್ ಹೇಗ್ ಬರುತ್ತೆ ಅಂತ ಲೇವಡಿಯನ್ನ ಮಾಡಿದ್ದಾರೆ.
ಪೂರ್ತಿನೇ ಮಾಡ್ಬಿಡ್ಲಿ ಬಿಡ್ರಪ್ಪ, ಪೂರ್ತಿನೇ ಮಾಡ್ಬಿಡ್ಲಿ. ವ್ಯಾಕ್ಸಿನ್ ಬಂದ್ಬಿಡ್ತಲ್ಲ, ಇನ್ಯಾಕಯ್ಯ ಮಾಡ್ತಾರೆ?
ಅಲ್ಲ, ಹೊಸ ವೈರಸ್.
ಎಲ್ಲ Britain ವೈರಸ್ ಇರ್ಲಪ್ಪ, ವೈರಸ್ ಯಾಕೆ? ಈಗ ನೀನು ಇವ ಇಂಜೆಕ್ಷನ್ ಬಂದ್ಬಿಟ್ಮೇಲೆ, ವ್ಯಾಕ್ಸಿನೇಷನ್ ಬಂದ್ಬಿಟ್ಮೇಲೆ, ವ್ಯಾಕ್ಸಿನೇಷನ್ ಬಂದಿದೆ ಅಂತ ಹೇಳಿದ ಮೇಲೆ ವೈರಸ್ ಎಲ್ಲಿ ಬರ್ತದೆ ಇನ್ನು?
ಸರ್, ನ್ಯೂ ಇಯರ್ಗೆ ಇದು ನ್ಯೂ ವೈರ್ಲೆಸ್.
ಸರಿ ಸರಿ, ನಾನು ಕೇಳೋ ಪ್ರಶ್ನೆ ನೀವು ಕೇಳ್ರಿ. ವ್ಯಾಕ್ಸಿನೇಷನ್ ಬಂದಿದೆ ಅಂತ ಹೇಳಿದ ಮೇಲೆ ಆ ಆತ್ರ ಆತ್ರದಲ್ಲಿ ವ್ಯಾಕ್ಸಿನೇಷನ್ನ ಚುಚ್ಚಕ್ಕೆ ರೆಡಿ ಇದ್ದ ಮೇಲೆ ಎದುರ್ಕೊಳ್ಳೋದು ಇನ್ನೇನು ಬಂತು?
ಅಂದ್ರೆ ಇದ್ರ ಇದರಿಂದ ಬೇರೆ ಅಜೆಂಡಾ ಇದೆ ಫೇಲ್ಯೂರ್ ಅಂತ.
ವ್ಯಾಕ್ಸಿನೇಷನ್ ಫೇಲ್ಯೂರ್ ಅಂತ, ವ್ಯಾಕ್ಸಿನೇಷನ್ ಫೇಲ್ಯೂರ್ ಅಂತ ಗೊತ್ತಾಯ್ತಲ್ಲ. ವ್ಯಾಕ್ಸಿನೇಷನ್ ಹೆಸರಿನಲ್ಲಿ ರಾಜಕಾರಣ ಮಾಡೋದು, ಇನ್ನೊಂದ್ ಕಡೆ ಜನನ್ನ ಎದುರಿಸೋದು ಬಿಟ್ರೆ ಬೇರೆ ಏನಿದೆ? ನೀವೇ ಹೇಳ್ಬೇಕಪ್ಪ.
ನಮ್ಮ ಮಹಾದೇವಪ್ಪನವ್ರು ಇನ್ನೂ ಚೆನ್ನಾಗಿ ಮಾತನಾಡಿದ್ದಾರೆ. ಕೊರೋನಾ ವೈರಸ್ ಏನ್ ಗೂಬೆನಾ, ಸರ್ಕಾರದ ನಿರ್ಧಾರವನ್ನ ಚುಚ್ಚಿದ್ದಾರೆ ಡಾಕ್ಟರ್ ಮಹದೇವಪ್ಪ, ಮಾಜಿ ಸಚಿವ. ಸರ್ಕಾರದ ವಿರುದ್ಧ ಅವರು ವ್ಯಂಗ್ಯವಾಡಿರುವಂತದ್ದು, ಯಾಕೆಂದ್ರೆ ಆ ರೀತಿಯಾಗೇ ಕಾಣಿಸ್ತಾ ಇದೆ ಈ ಒಂದು ನಿರ್ಧಾರ. ಸೊ ಹೀಗಾಗಿ ಅವರು ವ್ಯಂಗ್ಯವಾಡಿದ್ದಾರೆ ಸರ್ಕಾರದ ನಿರ್ಧಾರವನ್ನ. ರಾತ್ರಿ ಮಾತ್ರ ಎಚ್ಚರವಾಗಿರೋಕೆ ಕೊರೋನಾ ಏನ್ ಗೂಬೆನಾ, ರಾತ್ರಿ ಕರ್ಫ್ಯೂ ವಿಚಾರಕ್ಕೆ ತಮ್ಮದೇ ದಾಟಿಯಲ್ಲಿ ವ್ಯಂಗ್ಯವಾಡಿದ್ದಾರೆ. ಇದು ಹಾಸ್ಯವಾಗಿ ಕಂಡ್ರು ಕೂಡ ನನ್ನಲ್ಲಿ ದಿಗಲನ್ನ ಹುಟ್ಟಿಸಿದೆ ಅಂತ ಹೇಳಿದ್ದಾರೆ. ಸಾಕಷ್ಟು ಆರ್ಥಿಕ ನಷ್ಟವನ್ನ ಅನುಭವಿಸಿದ್ದಾವೆ, ಈಗಷ್ಟೇ ಚೇತರಿಸಿಕೊಳ್ತಾ ಇದ್ದೇವೆ ನಾವು, ಆದ್ರೆ ಸರ್ಕಾರ ಬೇಜವಾಬ್ದಾರಿ ರೀತಿ ನಡೆದುಕೊಳ್ತಾ ಇದೆ ಅಂತ ಫೇಸ್ಬುಕ್ ನಲ್ಲಿ ಲೇವಡಿ ಮಾಡಿದ್ದಾರೆ ಎಚ್ ಸಿ ಮಹದೇವಪ್ಪ, ಮಾಜಿ ಸಚಿವ. ನಿಮಗೆ ತೋರಿಸ್ತಾ ಇದೀವಿ ಎಚ್ ಸಿ ಮಹದೇವಪ್ಪ ಅವರು ಏನಂತ ಸಾಮಾಜಿಕ ಜಾಲತಾಣದಲ್ಲಿ ಬರ್ಕೊಂಡಿದ್ದಾರೆ ಅಂತ. ಈ ಒಂದು ನೈಟ್ ಕರ್ಫ್ಯೂ ಮಾಡಿರುವಂತ ಹಿನ್ನೆಲೆಯಲ್ಲಿ ರಾತ್ರಿ ಮಾತ್ರ ಎಚ್ಚರವಾಗಿರೋಕೆ ಅದೇನ್ ಗೂಬೆನಾ ಅಂತ ಹೇಳಿದ್ದಾರೆ.
ಮತ್ತಷ್ಟು ಮಾಹಿತಿಯನ್ನ ಸುದ್ದಿಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್. ನೈಟ್ ಕರ್ಫ್ಯೂನಿಂದ ನ್ಯೂ ಇಯರ್ ಕಿಕ್ಕಿಗೆ ಕೊಳ್ಳಿಯನ್ನ ಇಡ್ತಾ ಇದ್ದಾರೆ. ಈ ಬಾರಿ ಹೊಸ ವರ್ಷಾಚರಣೆಗೆ ಸಂಪೂರ್ಣವಾಗಿ ಬ್ರೇಕ್ ಹಾಕ್ತಂಗ್ ಆಗ್ತಾ ಇದೆ. ಹನ್ನೊಂದು ಗಂಟೆ ಬಳಿಕ ಹೋಟೆಲ್ಲು, ಪಬ್ಬು, ರೆಸ್ಟೋರೆಂಟ್ ಅನ್ನ ಬಂದ್ ಮಾಡ್ಲಾಗ್ತಾ ಇದೆ. ಇದು ಒಂದೇ ಸರ್ಕಾರ ಕರೆಕ್ಟ್ ಆಗಿ ತಗೊಂಡಿರುವಂತ ನಿರ್ಧಾರ ಅಂತ. ಈ ಒಂಬತ್ತು ದಿನಗಳ ನೈಟ್ ಕರ್ಫ್ಯೂನಲ್ಲಿ ಇಲ್ಲಿ ಪ್ರಮುಖವಾಗಿ ಸ್ವಲ್ಪ ಅಡೆತಡೆ ಆಗ್ತಾ ಇರುವಂತದ್ದು ಅಂದ್ರೆ ಹೊಸ ವರ್ಷಾಚರಣೆಗೆ ಅಷ್ಟೇ, ಇನ್ನೆಲ್ಲದಕ್ಕೂ ಕೂಡ ಪರ್ಮಿಷನ್ ಕೊಟ್ಟಂತಾನೆ ಇರುವಂತದ್ದು. ಹನ್ನೊಂದು ಗಂಟೆ ಬಳಿಕ ಸಾರ್ವಜನಿಕರ ಓಡಾಟಕ್ಕೆ ಬ್ರೇಕ್ ಹಾಕ್ಲಾಗ್ತಾ ಇದೆ. ಅಂಗಡಿ ಮುಂಗಟ್ಟು ಕೂಡ ಬಂದ್ ಆಗಿರ್ಲಿದೆ. ಅಂಗಡಿ ಮುಂಗಟ್ಟು ಯಾವಾಗ್ಲೂ ಬಂದಾಗಿರುತ್ತೆ. ಹೊಸ ವರ್ಷದ ಟೈಮ್ನಲ್ಲಿ ಸ್ವಲ್ಪ ಕಡೆ ಸಾರ್ವಜನಿಕವಾಗಿ ಜನ ಸೇರುವಂತ ಕಡೆ ಕೆಲವೊಂದು ಕಡೆ ಓಪನ್ ಮಾಡ್ತಾ ಇದ್ರು, ಅವು ಕೂಡ ಬಂದಾಗಿರುತ್ತೆ. ಬೆಳಗ್ಗೆ ಐದು ಗಂಟೆ ತನಕ ಎಲ್ಲವೂ ಕೂಡ ಬಂದ್. M G road, Brigade road ಅಲ್ಲಿ ಓಡಾಡುವಂತಿಲ್ಲ, ಈಗ ಆಲ್ರೆಡಿ ಮಾಡಿದ್ದಂತಹ ನಿರ್ಧಾರ ಅದು. ಹೋಟೆಲ್ಲು, ಪಬ್ಬು, ರೆಸ್ಟೋರೆಂಟ್ ಕೂಡ ಬಂದ್ ಆಗಿರುತ್ತೆ. ಸೊ ಇದರಿಂದಾಗಿ ಸ್ವಲ್ಪ ಮಟ್ಟಿಗೆ ಜನರಿಗೆ ನಿರಾಸೆ, ಸ್ವಲ್ಪ ಜನಕ್ಕಷ್ಟೇ. ಎಲ್ಲರೂ ಕೂಡ ಹೊಸ ವರ್ಷಕ್ಕೆ ಹೊರಗಡೆ ಬಂದ್ಬಿಟ್ಟು ಕುಣಿದು ಕುಪ್ಪಳಿಸಿ ಕುಡ್ದು ತೂರಾಡೋದಿಲ್ಲ, ಕೆಲವರಿಗೆ ನಿರಾಸೆ ಆಗ್ತಾ ಇದೆ. ಈ ವರ್ಷ ಮನೆಯಲ್ಲೇ ಹೊಸ ವರ್ಷಾಚರಣೆಯನ್ನ ಮಾಡ್ಬೇಕು. ಕ್ರಿಸ್ಮಸ್ ಆಚರಣೆಗೆ ಅಡೆತಡೆ ಇಲ್ಲ. ಕ್ರಿಸ್ಮಸ್ ಧಾರ್ಮಿಕ ಕಾರ್ಯಕ್ರಮ ನಡೆಯುತ್ತವೆ. ಮಧ್ಯರಾತ್ರಿಯ ಕ್ರಿಸ್ಮಸ್ಗೆ ಗ್ರೀನ್ ಸಿಗ್ನಲ್ ಅನ್ನ ಕೊಡ್ಲಾಗಿದೆ. ಅದಕ್ಕೆ ಹೇಳ್ತಾ ಇದ್ದು ಯಾವ ಪುರುಷಾರ್ಥಕ್ಕೆ ಈ ಒಂದು ನೈಟ್ ಕರ್ಫ್ಯೂ ಅನ್ನ ಮಾಡಿದೆ ಸರ್ಕಾರ ಅನ್ನೋದು. ಎಲ್ಲದಕ್ಕೂ ಅವಕಾಶ ಮಾಡಿಕೊಟ್ಬಿಟ್ಟು ನೈಟ್ ಕರ್ಫ್ಯೂ ನೈಟ್ ಕರ್ಫ್ಯೂ ಅಂತ ಹೇಳ್ತಾ ಇದ್ದಾರೆ. ಮಧ್ಯರಾತ್ರಿ ಕ್ರಿಸ್ಮಸ್ಗೆ ಫುಲ್ ಕಂಪ್ಲೀಟ್ಲಿ ಗ್ರೀನ್ ಸಿಗ್ನಲ್, ನೀವೇನಾದ್ರೂ ಮಾಡ್ಬೋದು. ಅವತ್ತೊಂದ್ ರಾತ್ರಿ ಸ್ವಲ್ಪ ಕೊರೋನಾ ನಾವು ತಡೆದಿರ್ತೀವಿ, ಎಲ್ಲಾ ಗಡಿಯನ್ನ ಬಂದ್ ಮಾಡ್ಬಿಟ್ಟು ನೀವು ಕ್ರಿಸ್ಮಸ್ ಮಾಡ್ಕೊಳ್ಳಿ, ಅವತ್ತು ಸ್ವಲ್ಪ ಬ್ರೇಕ್ ಹೇಳಿರೋಣ ಕೊರೋನಾಗೆ ಅನ್ನುವಂಥ ರೀತಿಯಲ್ಲಿದೆ ಸರ್ಕಾರ ಮಾಡಿರುವಂತ ರೂಲ್ಸು. ಕ್ರಿಸ್ಮಸ್ ಹೊಸ ವರ್ಷಾಚರಣೆಗೆ ಕೆಲವೊಂದು ರೂಲ್ಸ್ ಗಳನ್ನ ಮಾಡಿದಾರಲ್ಲ, ಕ್ರಿಸ್ಮಸ್ಗೆ ಕಂಪ್ಲೀಟ್ಲಿ ಪರ್ಮಿಷನ್, ಆ ನಿಮ್ಗೆ ಯಾವುದೇ ರೀತಿಯಾದಂತಹ ಅಡೆತಡೆ ಇಲ್ಲ, ಕಂಪ್ಲೀಟ್ಲಿ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದೀವಿ ಅಂತ ತಿಳಿಸಿದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್. ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಆದಂತ ಡೀಟೇಲ್ಸ್ ಅನ್ನ ನಿಮ್ ಮುಂದೆ ಇಡ್ತಾ ಇದ್ವಿ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸೌಮ್ಯ ಕಳಸ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸೌಮ್ಯ, ಈಗ ಆಲ್ರೆಡಿ ಸಾಮಾಜಿಕ ಜಾಲತಾಣದಲ್ಲಿ ಸರ್ಕಾರ ಕೈಗೊಂಡಿರುವಂತ ನಿರ್ಧಾರ ಏನಿದೆ ನೈಟ್ ಕರ್ಫ್ಯೂ, ಅದು ದೊಡ್ಡ ಮಟ್ಟದ ನಗೆಪಾಟಲಿಗೀಡಾಗಿರುವಂತದ್ದು. ಇನ್ನೂ ಒಂದ್ ಕಡೆ ಸಾಕಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಆ, ಅಂದ್ರೆ ಇಲ್ಲಿ ಟ್ವೀಟ್ ಆಗ್ತಾ ಇರುವಂತದ್ದು, ಬರ್ಕೊಳ್ತಾ ಇದ್ದಾರೆ ಜನ ಎಲ್ಲ, ಇದೇನ್ ಗೂಬೆನ ರಾತ್ರಿ ಮಾತ್ರ ಬಂದು ಹೋಗ್ಲಿಕ್ಕೆ ಅಂತ. ಇಲ್ಲಿ ಮೇನ್ಲಿ ಈ ನಿರ್ಧಾರ ಬರೀ ನ್ಯೂ ಇಯರ್ಗೆ ಮಾತ್ರ ಕೈಗೊಂಡಂತೆ ಕಾಣಿಸ್ತಾ ಇದೆ. ಕ್ರಿಸ್ಮಸ್ಗೆ ಅವಕಾಶ ಮಾಡಿಕೊಟ್ರು, ರಾತ್ರಿ ಹನ್ನೊಂದರಿಂದ ಐದು ಗಂಟೆವರೆಗೂ ಎಲ್ಲದಕ್ಕೂ ಅವಕಾಶ ಮಾಡಿಕೊಟ್ಬಿಟ್ಟು ನೈಟ್ ಕರ್ಫ್ಯೂ ಅಂತ ಮಾಡಿರುವಂತ ಎಷ್ಟು ಮಟ್ಟಿಗೆ ಸರಿ ಅನ್ನೋದು?
ಖಂಡಿತ ಹೌದು ಪೃಥ್ವಿ, ಇದು ಒಂದ್ ರೀತಿಯ ನಗೆಪಾಟಲಿಗೀಡಾಗಿದೆ ಸರ್ಕಾರ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಒಂದ್ ಕಡೆ ಫಸ್ಟ್ ನೈಟ್ ಕರ್ಫ್ಯೂ ಅಂತ ಮಾಡಿದ್ರು, ಅದನ್ನ ತುಂಬಾ ಕಟ್ಟುನಿಟ್ಟಾಗಿ ಪಾಲಿಸಬೇಕು ಅಂತ ಹೇಳಿದ್ರು. ಕಟ್ಟುನಿಟ್ಟಾಗಿ ಪಾಲಿಸಬೇಕು ಅಂತಂದ್ಮೇಲೆ ಯಾವುದು ಬಳಕೆ ಮಾಡಬಹುದು ಅಥವಾ ಯಾವುದು ಯಾವ ಸವಲತ್ತುಗಳು ಇದೆ ಇಲ್ಲ ಅನ್ನೋದ್ರ ಕ್ಲಾರಿಟಿಯನ್ನ ಕೊಟ್ಟಾಗ ನಿಜಕ್ಕೂ ಅದರಲ್ಲಿ ಆಲ್ಮೋಸ್ಟ್ ರಾತ್ರಿ ಹೊತ್ತು ಏನೆಲ್ಲ ಅವಶ್ಯಕತೆ ಇದೆ ಅಂದ್ರೆ ಪ್ರಯಾಣ ಇರ್ಬೋದು, ಬಸ್ಸು, ರೈಲು, ವಿಮಾನ ಸಂಚಾರ ಇದೆಲ್ಲವೂ ಕೂಡ ಇದ್ದೇ ಇದೆ. ಕ್ರಿಸ್ಮಸ್ ಆಚರಣೆಗೂ ಅವಕಾಶ ಇದೆ. ಇನ್ನೇನ್ ಬಾಕಿ ಉಳಿತು ಅಂತ ಕ್ರಿಸ್ಮಸ್ ಆಚರಣೆ ಅಂತ ಜನ ಆಬ್ವಿಯಸ್ಲಿ ಹೊರಗಡೆ ಬಂದೇ ಬರ್ತಾರಲ್ವಾ. ಲಿಮಿಟೆಡ್ ಜನಗಳನ್ನ ಮಾತ್ರ ನೀವು ಚರ್ಚ್ ಒಳಗೆ ಅಲೋ ಮಾಡಬೇಕು ಅಂದ್ರೆ ಅದು ಮೊದಲಿಂದನೂ ಈಗ ಮಾರ್ಚ್ ತಿಂಗಳು ಯಾವಾಗ ಕೊರೋನಾ ಪೀಕಿಗೆ ಬಂತು ಅವಾಗಿಂದನೂ ಎಲ್ಲ ಕಡೆನೂ ಇದೇ ರೂಲ್ಸ್ನ ಆಲ್ಮೋಸ್ಟ್ ಎಲ್ಲರೂ ಫಾಲೋ ಮಾಡ್ತಾನೆ ಇದ್ದಾರೆ. ಹೊಸದಾಗಿ ಹೇಳುವಂಥದ್ದು ಏನಿಲ್ಲ. ಅದ್ರ ಜೊತೆನಲ್ಲಿ ಈಗಾಗಲೇ ನ್ಯೂ ಇಯರ್ ಪಾರ್ಟೀಸ್ನ ಸರ್ಕಾರ ಬ್ಯಾನ್ ಮಾಡಿತ್ತು. ಈಗ ಹೊಸದಾಗಿ ನೈಟ್ ಕರ್ಫ್ಯೂ ಅಂತ ಮಾಡೋ ಅವಶ್ಯಕತೆನೇ ಇರಲಿಲ್ಲ. ಯಾಕೆಂದ್ರೆ ಆ ನ್ಯೂ ಇಯರ್ ಪಾರ್ಟೀಸ್ನ ಏನ್ ಬ್ಯಾನ್ ಮಾಡಿದ್ರು, ನೈಟ್ ಕರ್ಫ್ಯೂನಲ್ಲೂ ಅದೇ ಕಂಟಿನ್ಯೂ ಆಗಿದೆ. ಪಾರ್ಟೀಸ್ ಮಾಡೋ ಹಾಗಿಲ್ಲ, ಎಂ ಜಿ ರೋಡ್ ಹತ್ರ ಯಾರು ಸೇರೋ ಹಾಗಿಲ್ಲ, ಗುಂಪು ಸೇರೋ ಹಾಗಿಲ್ಲ, ಇದೆಲ್ಲವೂ ಮೊದಲೇ ಇದ್ದಂತಹ ರೂಲ್. ಅದಕ್ಕೆ ನೈಟ್ ಕರ್ಫ್ಯೂ ಅನ್ನೋ ಒಂದು ಹೊಸ ಬೋರ್ಡ್ ಅನ್ನ ಸರ್ಕಾರ ಹಾಕ್ಬಿಟ್ಟಿದೇನೋ ಅಂತ ಅನ್ಸುತ್ತೆ. ಸೊ ಒಂದು ಕಡೆ ಏನು ಚರ್ಚ್ಗಳಿಗೆ ಜನ ಭೇಟಿ ಕೊಡೋದಕ್ಕೆ ಅವಕಾಶ ಇದೆ, ತುಂಬಾ ಲಿಮಿಟೆಡ್ ಸಂಖ್ಯೆನಲ್ಲಿ ಅವ್ರು ಬರಬೇಕು, ಬೇಕೇ ಬೇಕು ಚರ್ಚಿಗೆ ಹೋಗ್ಲೇಬೇಕು ಅನ್ನುವಂಥ ಒಂದು ನಂಬಿಕೆ ಅನೇಕರಲ್ಲಿ ಇರುತ್ತೆ. ಅಂಥವ್ರು ಮಾತ್ರ ಚರ್ಚ್ಗೆ ಬಂದು ಈ ಒಂದು ಪ್ರಾರ್ಥನೆಯಲ್ಲಿ ಪಾಲ್ಗೊಳ್ಬೋದು ಅಂತ ಹೇಳಿದ್ದಾರೆ. ಆದ್ರೆ ಅವರು ಆ ಒಂದು ಪರ್ಮಿಷನ್ ಅನ್ನ ಕೊಟ್ಟಿದ್ರು ಕೂಡ ಬೆಂಗಳೂರಿನ ಅನೇಕ ಚರ್ಚ್ಗಳು ರಾತ್ರಿ ಎಂಟು ಗಂಟೆ ಒಂಬತ್ತು ಗಂಟೆ ಮುಂಚೆನೆ ಅವರ ಎಲ್ಲ ಪ್ರಾರ್ಥನೆಗಳನ್ನ ಮುಗಿಸಿ ಕ್ಲೋಸ್ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಒಂದು, ಬಂದಂತವ್ರು ವಾಪಸ್ ಹೋಗೋದಕ್ಕೆ ಅವರಿಗೆ ಸಮಸ್ಯೆ ಆಗಿ ಮತ್ತೇನೋ ಆಗ್ಬಾರ್ದು ಅಂತ. ಮತ್ತೊಂದು ವಿಚಾರ ಅಂದ್ರೆ ಕೊರೋನಾ ಇರೋದ್ರಿಂದ ಒಂದ್ ವೇಳೆ ಈ ಪ್ರಾರ್ಥನೆಯ ನೆಪದಲ್ಲಿ ಯಾರಾದ್ರೂ ಒಬ್ರಿಗೆ ಸೋಂಕು ಬಂದ್ರೂ ಉಳಿದವರೆಲ್ಲರ ಲೈಫ್ ರಿಸ್ಕ್ ಅಲ್ಲಿ ಇರುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಅನೇಕ ಚರ್ಚ್ಗಳು ತಾವೇ ಸ್ವಯಂ ಪ್ರೇರಿತವಾಗಿ ರಾತ್ರಿಯ ಮಾಸನ್ನ ಈ ಸಲ ಕ್ಯಾನ್ಸಲ್ ಮಾಡಿದೆ. ಜೊತೆಗೆ ಎಲ್ಲ ಆನ್ಲೈನ್ ನಲ್ಲೇ ಮಾಸ್ಗಳನ್ನ ಅಟೆಂಡ್ ಮಾಡಿ ಜನರಿಗೂ ಅಭ್ಯಾಸ ಆಗೋಗಿದೆ. ಆ ಒಂದು ಕಾರಣಕ್ಕೋಸ್ಕರ ಆನ್ಲೈನ್ ಅಲ್ಲೇ ಅಟೆಂಡ್ ಮಾಡಿ ಅಂತಾನು ಹೇಳಿದ್ದಾರೆ. ಸೊ ನೈಟ್ ಕರ್ಫ್ಯೂ ಅನ್ನೋದು ಸರ್ಕಾರ ಮಾಡಿದ್ರು ಕೂಡ ಜನ ಅದಕ್ಕಿಂತ ತುಂಬಾ ಚೆನ್ನಾಗಿ ಅದನ್ನೆಲ್ಲ ಫಾಲೋ ಮಾಡ್ತಾ ಇರೋದ್ರಿಂದ ಇದು ಅವಶ್ಯಕತೆ ಇರ್ಲಿಲ್ವೇನೋ ಅನ್ನುವಂತ ಒಂದು ವಾದ ಕೂಡ ಕೇಳಿ ಬರ್ತಾ ಇದೆ. ಆದ್ರೆ ಏನೇ ಇದ್ರೂ ವರ್ಷಕ್ಕೊಂದ್ಸಲ ಬರೋ ಹಬ್ಬ, ಜೊತೆಗೆ ಇದೇ ಮೊದಲನೇ ಸಲ ಕ್ರಿಸ್ಮಸ್ ಹಬ್ಬಕ್ಕೆ ಈ ರೀತಿಯ ಒಂದು ನಿಯಮಗಳೆಲ್ಲ ಇರುವಂತದ್ದು, ಕೊರೋನಾ ಬಂದಿರೋದಿರ್ಬೋದು, ನಂತರ ಅದಕ್ಕೆ ಅದಕ್ಕೋಸ್ಕರ ಜನ ಫಿಸಿಕಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದ್ರಿಂದ ಹಿಡಿದು ಎಲ್ಲ ರೂಲ್ಸ್ ಏನಿದೆ ಅದೆಲ್ಲ ಇದೇ ಫಸ್ಟ್ ಟೈಮ್ ಬಂದಿರೋದು. ಹಾಗಾಗಿ ಜನ ಇದ್ದಿದ್ರಲ್ಲೇ ಎಲ್ಲಾ ನಿಯಮಗಳನ್ನ ಪಾಲನೆ ಮಾಡಿಕೊಂಡು ಸೇಫ್ ಆಗಿ ಹಬ್ಬವನ್ನ ಆಚರಿಸೋದಕ್ಕೆ ರೆಡಿ ಆಗಿದ್ದಾರೆ. ನಾವೀಗ ಒಂದು ಚರ್ಚ್ ಇರ್ತಾ ಇದೀವಿ, ನೀವು ನೋಡ್ಬೋದು ಇಲ್ಲಿ ರೆಡಿ ಆಗಿರುವಂತದ್ದೆಲ್ಲ ಎಲ್ಲ ಡೆಕೋರೇಷನ್ಸ್ ಎಲ್ಲ ಮಾಡಿ ಇದ್ದಾರೆ.
Okay
ಬಾಕಿ ಟೈಮಲ್ಲಿ ಆಗಿದ್ರೆ ಇಲ್ಲೆಲ್ಲ ಜನ ಈಗಾಗ್ಲೇ ಸೇರಿರ್ತಿದ್ರು ಪ್ರಾರ್ಥನೆ ಅಂತ. ಬಟ್ ಈ ಸಲ ಅದೆಲ್ಲ ಏನು ಇಲ್ದಲೇ ಇರೋದ್ರಿಂದ ಎಷ್ಟು ಮಟ್ಟಿಗೆ ಸಾಧ್ಯನೋ ಅಷ್ಟು ಮಟ್ಟಿಗೆ, ಅಂದ್ರೆ ಚರ್ಚ್ಗೆ ಜನ ಜಾಸ್ತಿ ಬರ್ದಲೇ ಇದ್ರು ಹಬ್ಬ ಆಚರಣೆ ಮಾಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ ತಯಾರಿಯನ್ನಂತೂ ಮಾಡ್ಕೊಂಡಿದ್ದಾರೆ Prithvi.
okay thank you Soumya ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸೊ ಇವಿಷ್ಟು ಇವರೆಗಿನ ಸುದ್ದಿ. ನೋಡ್ತಾರೆ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.
ಈ ವಾರ್ತೆ.